ಹಾಡಾಗಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಸಿಎಂಎಸ್ ಸೆಕ್ಯೂರಿಟಿ ಭದ್ರತಾ ಲೋಪ ಆಗ್ತಿರುವುದರಿಂದ ಹೊಸ ಮಾರ್ಗಸೂಚಿಗೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಮಹತ್ವದ ನಿರ್ಧಾರವೊಂದನ್ನ ಕೈಗೊಂಡಿದೆ. Robbery ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ. ಆರ್ಬಿಐಗೆ ಪತ್ರ, ಹೊಸ ಮಾರ್ಗಸೂಚಿಗೆ ಸಿದ್ಧತೆ. ಹಾಡಹಗಲೇ ಎಟಿಎಂ ವಾಹನ ಹೊತ್ತೊಯ್ದು ಏಳು ಕೋಟಿ ದೋಚಿದ ಕೇಸ್ ಸಂಚಲನ ಸೃಷ್ಟಿಸಿತು. ಸಿಲಿಕಾನ್ ಸಿಟಿ ಪೊಲೀಸರ ನಿದ್ದೆ ಭಂಗ ಮಾಡಿತು. ಸತತ ಕಾರ್ಯಾಚರಣೆ ನಡೆಸಿ ಈಗಾಗಲೇ ದರೋಡೆಕೋರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಒಂಬತ್ತು ಆರೋಪಿಗಳ ಹೆಡೆಮುರಿ ಕಟ್ಟಿ Robbery ರಹಸ್ಯ ಕೆದಕಿದ್ದಾರೆ. ಇದೀಗ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಒಂಬತ್ತು ಆರೋಪಿಗಳ ಹೆಡೆಮುರಿ ಕಟ್ಟಿರುವ ಖಾಕಿ ಪಡೆ ಶೇಕಡ ತೊಂಬತ್ತೆಂಟರಷ್ಟು ಹಣವನ್ನ ವಶಕ್ಕೆ ಪಡೆದಿದೆ. ಆದರೆ ಎಟಿಎಂ ವಾಹನಗಳ ಭದ್ರತಾ ಲೋಪ, ರಾಬರಿಗಳಲ್ಲಿ ಸಿಬ್ಬಂದಿಗಳೇ ಭಾಗಿಯಾಗ್ತಿರೋದ್ರಿಂದ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. ಸಿಎಂಎಸ್ ಸೆಕ್ಯೂರಿಟಿ ಸಂಸ್ಥೆಯ ಭದ್ರತಾ ಲೋಪ ಕಂಡಿದ್ರಿಂದ ಆರ್ಬಿಐಗೆ ಪತ್ರ ಬರೆದಿದ್ದಾರೆ. ಹಾಗಾಗಿ ಎಟಿಎಂಗಳಿಗೆ ಹಣ ತುಂಬುವ ಪ್ರಕ್ರಿಯೆಗೆ ಹೊಸ ಮಾರ್ಗಸೂಚಿಗೂ ಕೂಡ ನಿರ್ಧರಿಸಲಾಗಿದೆ. ಆರ್ಬಿಐ ಮೂಲಕ ಎಟಿಎಂಗೆ ಹಣ ತುಂಬುವ ಬ್ಯಾಂಕ್ಗಳು, ಸೆಕ್ಯೂರಿಟಿಗಳ ಸಂಸ್ಥೆಗಳ ಜೊತೆಗೆ ನಗರ ಪೊಲೀಸ್ ಆಯುಕ್ತರು ಸಭೆ ನಡೆಸಲು ತಯಾರಿ ನಡೆಸಿದ್ದಾರೆ. ಇದಕ್ಕಾಗಿ ಕಮಿಷನರ್ ವ್ಯಾಪ್ತಿಯಲ್ಲಿ ಆಯಾ ವಿಭಾಗದ ಡಿಸಿಪಿಗಳು ಬ್ಯಾಂಕ್ಗಳ ಲಿಸ್ಟ್ ಕಲೆಕ್ಟ್ ಮಾಡ್ತಿದ್ದಾರೆ. ಈ ಬಗ್ಗೆ ಆರ್ಬಿಐ ಜೊತೆ ಚರ್ಚೆ ನಡೆಸಿ ಮಾರ್ಗಸೂಚಿ ಪಾಲನೆಗೆ ಬ್ಯಾಂಕ್ಗಳಿಗೆ ಸೂಚನೆ ನೀಡಿಸುವ ಕೆಲಸ ಮಾಡಲಾಗ್ತಾ ಇದೆ.
Robbery ಪ್ರಕರಣದಲ್ಲಿ ಈಗ ನಮ್ಮ ಡಿ ಸಿ ಪಿ ಮತ್ತು I O ಕಡೆಯಿಂದ ಕೆಲವು ಡೀಟೇಲ್ಸ್ ನಾವು ತಗೊಳ್ತಾ ಇದ್ದೀವಿ. ಪತ್ರ ಅವರು ಅವರೇ ಬರೀತಾರೆ. ಯಾಕೆಂದರೆ ಇದು ಒಂದು ಭಾಳ ವಿಶೇಷ ಪ್ರಕರಣ, ನಾವು ಒಂದು ಗಮನಕ್ಕೆ ಇಟ್ಟುಕೊಂಡು ಡೀಟೇಲ್ ಲಿಸ್ಟ್ ತಗೊಳ್ತಾ ಇದ್ದೀವಿ. ಸುಮಾರು ಲಿಸ್ಟಲ್ಲಿ ಕೆಲವು ಕಡೆ ನಮ್ಮದು ಮಾಹಿತಿನೇ ಇರಲಿಲ್ಲ ನಮಗೆ. ಸೊ ಆ ಮಾಹಿತಿ ಎಲ್ಲ ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಸಂಗ್ರಹಿಸ್ತಾ ಇದ್ದಾರೆ ಮತ್ತು ಡಿ ಸಿ ಪಿ ಸೌತ್ ಅವರು ಎಲ್ಲ ಆದಮೇಲೆ ಅವರೇ ಕೊಡ್ತಾರೆ.
ಒಟ್ನಲ್ಲಿ ಏಳು ಕೋಟಿ Robbery ಪ್ರಕರಣ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದ್ದು, ಇನ್ನಾದರೂ ಇಂಥ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ.
Crime bureau, Rebel T V, Bengaluru.